ಆತ್ಮೀಯ ಬಂಧುಗಳೇ, ಇವತ್ತಿನ ಚಿಂತನೆಯ ವಿಷಯ ಭಗವಂತ ಹೇಳುವಂಥ ಎಲ್ಲರಿಗೂ ಪರಿಚಿತವಾದಂಥ ಭಾವನೆಗಳೇ ಮತ್ತು ಇಷ್ಟೊತ್ತು ನಾವೇನು ಚಿಂತನೆಯನ್ನು ಮಾಡಿದ್ದೇವೆ ಆ ಚಿಂತನೆಗಳ ಮುಂದುವರಿಕೆ ಅಂತ ಹೇಳಬಹುದು. ಸಮಶತ್ರೌ ಚ ಮಿತ್ರೇ ಚ ತಥಾ ಮಾನಾಪಮಾನಯೋ ಶೀತೋಷ್ಣ ಸುಖ ದುಃಖೇಶು ಸಮಸಂಗ ವಿವರ್ಜಿತ. ಎಲ್ಲದರಲ್ಲೂ ಅವನು ಸಮನಾಗಿರ್ತಾನೆ, ಶತ್ರುಗಳಲ್ಲೂ ಮತ್ತು ಮಿತ್ರಗಳಲ್ಲೂ ಕೂಡ ಅಂತ. ಇವೆಲ್ಲ ಬಹಳ ಆತ್ಯಂತಿಕವಾದಂಥ ಭಕ್ತನ ಲಕ್ಷಣಗಳೇ. ಸಾಮಾನ್ಯ ಭಕ್ತರಲ್ಲಿ ಇವುಗಳನ್ನು ನಾವು ಅಷ್ಟೊಂದಾಗಿ ಕಾಣೋದಕ್ಕೆ ಕಷ್ಟ. ಯಾಕೆಂದರೆ ಶತ್ರುಗಳನ್ನು ಮತ್ತು ಮಿತ್ರರನ್ನು ಒಂದೇ ರೀತಿ ನೋಡುವುದಾಗಲಿ, ಮಾನ ಅಪಮಾನಗಳನ್ನು ನಾವು ಒಂದೇ ರೀತಿ ನೋಡೋದಾಗಲಿ, ಅವು ಭಕ್ತನಾದ ಮೇಲೆ ಅವನ ಲಕ್ಷಣಗಳೇ ಹೊರತು ಉಳಿದಿದೆ ನಮಗೇನಂತಂದರೆ ಅವು ಪ್ರಾಕ್ಟೀಸ್ ಮಾಡೋದಕ್ಕೆ ಇರ್ತಕ್ಕಂಥ. ಅದಕ್ಕೆ ಸಿದ್ಧನ ಲಕ್ಷಣಗಳು ಸಾಧಕನ ಸಾಧನಗಳು ಅಂತ ಹೇಳ್ತಾರೆ. ಇವು ಭಕ್ತ ಅಂದರೆ ಸಿದ್ಧಾಂತ ಅರ್ಥ, ಅವನ ಲಕ್ಷಣಗಳು, ಅವನು ಹಾಗಿರ್ತಾನೆ, ಅವನು ಆ ಸ್ಥಿತಿಗೆ ನಾವೆಲ್ಲ ಹೋಗಬೇಕು ಅಂತಂದರೆ ನಾವು ಸಾಧ್ಯವಾದಷ್ಟು ಇದನ್ನು ಎಲ್ಲವನ್ನು ಸಮನಾಗಿ ನೋಡೋದಕ್ಕೆ ಪ್ರಯತ್ನ ಮಾಡ್ತಾ ಮಾಡ್ತಾ ಹೋಗಬೇಕೆ ಹೊರತು ಒಂದೇ ಸಾರಿ ನಮ್ಮ ಲಕ್ಷಣಗಳು ಇವು ಆಗೋದಕ್ಕೆ ಸಾಧ್ಯ ಇಲ್ಲ. ಸಮಶತ್ರವು ಚ ಮಿತ್ರೇ ಚ ತಥಾ ಮಾನ ಅಪಮಾನಯೋ, ಮಾನ ಮತ್ತು ಅಪಮಾನಗಳಲ್ಲಿ ಅವನು ಒಂದೇ ಆಗಿರ್ತಾನೆ ಅಂತ. ಯಾರನ್ನಾದರೂ ಹೀಗೆ ನೀವು ನೋಡಿದರೆ ಖಂಡಿತವಾಗಿ ತಿಳ್ಕೊಂಬಿಡಿ, ಅವನು ಒಬ್ಬ ಶ್ರೇಷ್ಠ ಭಕ್ತ ಆಗಿದ್ದಾನೆ ಅಥವಾ ಶ್ರೇಷ್ಠ ಜ್ಞಾನಿಯಾಗಿದ್ದಾನೆ ಅಂತ. ಹಾಗಾಗೋದಕ್ಕೆ ಇನ್ನೂ ಪ್ರಯತ್ನ ಮಾಡ್ತಾ ಇರೋರೆ ನಾವೆಲ್ಲ. ಯಾಕೆಂದರೆ ನಾವು ಯಾರೂ ಕೂಡ ನಮ್ಮ ಲಕ್ಷಣಗಳಲ್ಲವು, ನಾವು ಆ ಲಕ್ಷಣಗಳನ್ನು ಪಡೆಯುವುದಕ್ಕೆ, ಆ ಲಕ್ಷಣಗಳನ್ನು ನಮ್ಮದನ್ನಾಗಿ ಮಾಡಿಕೊಳ್ಳೋದಕ್ಕೆ ಸಾಧನೆಯನ್ನು ಮಾಡ್ತಾ ಇದ್ದೇವೆ. ಆದ್ದರಿಂದ ಅವುಗಳನ್ನು ನಾವು ಪ್ರಾಕ್ಟೀಸೇ ಮಾಡಬೇಕು ಹೊರತು ಆ ಲಕ್ಷಣಗಳು ಇದ್ದಾವೆ ಅಂಥೇಳಿ ನಾವು ಅನ್ಕೋಬಾರ್ದು. ಶೀತ ಉಷ್ಣ ಸುಖ ದುಃಖೇಶು ಸಮಸಂಗ ವಿವರ್ಜಿತ, ಅವುಗಳನ್ನು ಸಮವಾಗಿ ಅವನು ಆ ಸಂಘ ಅಂದರೆ ಅವುಗಳ ಸಹವಾಸವನ್ನು ಅವನು ವಿಸರ್ಜನೆ ಅಂದರೆ ಬಿಟ್ಟಿರ್ತಾನೆ ಅಂತ. ಶತ್ರು ಮಿತ್ರರಲ್ಲಿ ಸಮಬುದ್ಧಿಯುಳ್ಳವನು, ಮಾನ ಅಪಮಾನಗಳಲ್ಲಿ ಶೀತೋಷ್ಣಗಳಲ್ಲಿ ಸುಖ ದುಃಖಗಳಲ್ಲಿ ಸಮನಾಗಿರುವವನು, ಆಸಕ್ತಿ ಇಲ್ಲದವನು, ಹೀಗೆ ಸ್ತುತಿ ನಿಂದೆಗಳಲ್ಲಿ ಸಮಭಾವನೆ ಉಳ್ಳವನು, ಇವನು ನನಗೆ ಪ್ರಿಯ ಅಂತ ಭಗವತಿ ಶ್ರೀಕೃಷ್ಣ ಹೇಳುವಂಥದ್ದು. ನಾನು ಹೇಳಿದ ಹಾಗೆ ಇವುಗಳನ್ನು ನಾವೆಲ್ಲ ಪ್ರಾಕ್ಟೀಸ್ ಮಾಡೋಣ. ಮಾಡ್ತಾ ಮಾಡ್ತಾ ಸಾಗಬೇಕೇ ಹೊರತು ಅಥವಾ ಕೆಲವು ಸಾರಿ ನಾನು ಆಗಲೇ ಹೇಳಿದಂತೆ, ನಿನ್ನೆ ದಿನ ಹೇಳಿದಂತೆ, ಭಕ್ತಿ ಜಾಗೃತ ಆದರೆ ಇವುಗಳೆಲ್ಲವೂ ಕೂಡ ತನ್ನಿಂತಾನೇ ಸಾಧಿಸಲ್ಪಡ್ತವೆ. ನಮಗೆ ಭಕ್ತಿ ಬರಬೇಕು ಅಂದರೆ ಏನು ಮಾಡಬೇಕು ಅನ್ನೋದೇ ದೊಡ್ಡ ಒಂದು ಯೋಜನೆ. ಶ್ರೀರಾಮಕೃಷ್ಣರ ಹತ್ತಿರ ಭಕ್ತನೊಬ್ಬ ಬಂದು ಕೇಳ್ತಾನೆ, ಭಕ್ತಿಯನ್ನು ನಾವು ಹೇಗೆ ಬೆಳೆಸ್ಕೋಬೇಕು ಅಂತ. ಆವಾಗ ಶ್ರೀರಾಮಕೃಷ್ಣ ಹೇಳ್ತಾರೆ, ಅವನನ್ನು ಆವಾಗ ಆವಾಗ ನಾವು ಅತ್ತು ಕರೆದು ಪ್ರಾರ್ಥನೆ ಮಾಡಿಕೊಳ್ಬೇಕು. ಅವನ ಬಗ್ಗೆ ನಮಗೆ ಒಂದು ವ್ಯಾಕುಲ ಭಾವನೆ, ಅಂದರೆ ಮಗು ತನ್ನ ತಾಯಿ ಬಗ್ಗೆ ಹೇಗೆ ಒಂದು ಭಾವನೆಯನ್ನು ಇಟ್ಕೊಂಡಿರ್ತದೋ, ಆಕರ್ಷಣೆ, ಆ ಸಹಜವಾದಂಥ ಒಂದು ಪ್ರೇಮ, ವಿಶ್ವಾಸ ನಮಗೆ ಭಗವಂತನಲ್ಲಿ ಬರಬೇಕು, ನಮ್ಮ ಇಷ್ಟ ದೇವರಲ್ಲಿ ಬರಬೇಕು. ಅದನ್ನು ನಾವು ಪ್ರತಿದಿನ ಪ್ರಾಕ್ಟೀಸ್ ಮಾಡಿ ಮಾಡಿ ಮಾಡಿ, ಕೆಲವು ಸಾರಿ ಜಪ ಮಾಡ್ತಾ ಇದ್ದೇವೆ ಅಂತ ಕೆಲವರು ಹೇಳ್ಕೊಳ್ತಾರೆ, ಅಷ್ಟು ಜಪ ಮಾಡಿದೆ, ಇಷ್ಟು ಜಪ ಮಾಡಿದೆ ಅಂತ. ನಾವೆಷ್ಟೇ ಜಪ ಮಾಡಿದರೂ ಕೂಡ ಒಳಗಡೆಗೆ ಪ್ರೇಮ ಅನ್ನೋದು ಉಂಟಾಗಲಿಲ್ಲ ಅಂತಂದ್ರೆ ಅದೇನು ಪ್ರಯೋಜನಕ್ಕೆ ಬರೋದಿಲ್ಲ ಅಂಥೇಳಿ ಸ್ವತಃ ಶ್ರೀ ಮಾತೆಯವರೇ ಹೇಳ್ತಾರೆ. ಅಂದರೆ ಕೇವಲ ಅವನು ನಮ್ಮ ಜಪದಿಂದಷ್ಟೇ ಅವನು ನಾವು ಒಲಿಸಿಕೊಳ್ಳೋದಕ್ಕೆ ಸಾಧ್ಯ ಆಗುವುದಿಲ್ಲ. ಪ್ರೇಮದಿಂದ, ಪ್ರೇಮ ಇದ್ದರೆ ಮಾತ್ರ ಅವನನ್ನು ಒಲಿಸಿಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ ಅಂತ. ಆ ಪ್ರೇಮವನ್ನು ಅವನೇ ಕೊಡಬೇಕು, ಅವನ ಕೃಪೆಯೇ ಬೇಕು. ಅದಕ್ಕೆ ಮತ್ತೆ ನಾವು ಅವನಲ್ಲೇ ಕಣ್ಣಲ್ಲಿ ನೀರು ಹಾಕಿ ಪ್ರತಿದಿನ ಪ್ರಾರ್ಥನೆಯನ್ನು ಮಾಡಿಕೊಂಡೇ ನಾವು ಆ ಭಕ್ತಿ ಪ್ರೇಮಗಳನ್ನು ಪಡಿಬೇಕು. ಕೆಲವರಿಗೆ ಜನ್ಮಾಂತರಗಳ ಸಂಸ್ಕಾರದಿಂದಾಗಿ ಜಾಗೃತ ಆದರೂ ಆಗಿರಬಹುದು, ಆಗಬಹುದು. ಆದರೆ ನಾವು ಅದನ್ನು ಇಲ್ಲ ಅಂತಂದರೆ ಅದನ್ನು ನಾವೇನು ಮಾಡಬೇಕು ಅಂತಂದರೆ, ಪ್ರತಿ ಕ್ಷಣ ಪ್ರತಿ ಕೆಲಸವನ್ನು ಭಗವಂತನಿಗೆ ಅರ್ಪಿಸುವುದು. ಸ್ವಾಮಿ ಬ್ರಹ್ಮಾನಂದಜಿಯವರು ಎಷ್ಟರ ಮಟ್ಟಿಗೆ ಅದನ್ನು ಹೇಳ್ತಾರೆ, ಯೋಗಾಸನ ಮಾಡಿದ ಮೇಲೆ ಯೋಗಾಸನವನ್ನು ಕೂಡ ಅವರು ಭಗವಂತನಿಗೆ ಅರ್ಪಿಸ್ತಾರೆ, ತಾವೇ ಯೋಗಾಸನ ಮಾಡಿದ್ದನ್ನು ಕೂಡ ಅರ್ಪಿಸ್ತಿದ್ರು ಅಂತ. ಹಾಗೆ ನಾವು ಪ್ರತಿಯೊಂದನ್ನು ಕೂಡ ಮಾಡಿದ ಕೆಲಸ ಕಾರ್ಯಗಳನ್ನು ಅವನಿಗೆ ಅರ್ಪಿಸುವುದು, ಅವನಲ್ಲಿ ನಾವು ಹೇಳ್ಕೊಳ್ಳೋದು, ನಮ್ಮ ಸುಖ ದುಃಖಗಳನ್ನು ಅವನೊಂದಿಗೆ ಹಂಚಿಕೊಳ್ಳುವುದು, ಈ ಭಾವವನ್ನು ಬೆಳೆಸಿಕೊಂಡು ಬೆಳೆಸಿಕೊಂಡು ನಮ್ಮ ಆ ಮಧ್ಯೆ ಸಂಬಂಧವನ್ನು ಬೆಳೆಸ್ಕೊಳ್ಬೇಕಾಗ್ತದೆ. ಹಾಗೆ ಅದೊಂದು ಮಾರ್ಗ ಇದೆ ಅಂಥೇಳಿ ಈ ಯುಗಕ್ಕೆ ತೋರಿಸಿಕೊಟ್ಟವರೇ ಶ್ರೀರಾಮಕೃಷ್ಣರು. ಆದ್ದರಿಂದ ಶ್ರೀರಾಮಕೃಷ್ಣರ ಜೀವನ ಮತ್ತು ವಚನವೇದವನ್ನು ನಾವು ಸರಿಯಾಗಿ ಓದಿದರೆ ಇದನ್ನು ಹೇಗೆ ಬೆಳೆಸಿಕೊಳ್ಳುವುದು ಅಂಥೇಳಿ ನಮಗೆ ಮಾರ್ಗದರ್ಶನ ಸಿಗುತ್ತೆ. ಹಾಗೆ ಶ್ರೀ ಮಾತೆಯವರ ಜೀವನದಲ್ಲೂ ಕೂಡ ಅವರ ಉಪದೇಶಗಳು ಕೂಡ ಸಿಗುತ್ತೆ. ಅವುಗಳ ಮೂಲಕ ನಾವು ಅಧ್ಯಯನ ಮಾಡಿ ಅವುಗಳನ್ನು ರೂಢಿಸಿಕೊಳ್ಳೋಣ.